ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ದ್ವಾದಶ ರಾಶಿಗಳವರಿಗೆ ಯಾವ ರೀತಿಯಾಗಿದೆ, ಅವರಿಗೆ ಅನುಕೂಲಕರವಾಗಿದೆಯಾ ಅಥವಾ ಅನಾನುಕೂಲಕರ ಇದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ಈ ಒಂದು ವಿದ್ಯೆ ಆಗಿರ್ಬೋದು, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳನ್ನ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ತುಲಾ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡುವಂಥದ್ದಾದ್ರೆ, ತುಲಾ ರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನುವಂತಹದ್ದು ಇವರ ಒಂದು ರಾಶಿ ಅಡಿಯಲ್ಲಿ ಜನಿಸಿದಂಥವ್ರು, ಏನು ತುಲಾ ರಾಶಿ ಅಡಿಯಲ್ಲಿ ಜನಿಸಿದಂಥ ಜನರಿಗೆ ಫೆಬ್ರವರಿಯ ತಿಂಗಳು ಹಲವು ವಿಷಯಗಳಲ್ಲಿ ಅದ್ಭುತ ತಿಂಗಳಾಗಿರಬಹುದಾದಂತಹದ್ದು ಗೋಚರವಾಗ್ತಾ ಇದೆ. ಆದಾಗ್ಯೂ ನೀವು ಕೆಲವು ಕ್ಷೇತ್ರಗಳಲ್ಲಿ ಸವಾಲುಗಳನ್ನು ಎದುರಿಸಬಹುದು. ವೃತ್ತಿಯ ದೃಷ್ಟಿಯಿಂದ ಈ ತಿಂಗಳು ಅನುಕೂಲಕರವಾಗಿರ್ತದೆ. ತಿಂಗಳ ಆರಂಭದಲ್ಲಿ ಸೂರ್ಯ ಮತ್ತು ಬುಧರಂತಹ ಗ್ರಹಗಳು ನಿಮ್ಮ 10ನೇ ಮನೆಯ ಮೇಲೆ ಪರಿಣಾಮವನ್ನ ಬೀರ್ತಾ ಇದ್ದಾರೆ. ಇದರಿಂದಾಗಿಯೇ ನೀವು ನಿಮ್ಮ ಕೆಲಸಕ್ಕೆ ಪ್ರಾಮುಖ್ಯತೆಯನ್ನ ನೀಡುವಂತಹ ರೀತಿಯಾಗಿ ನಿಮ್ಮನ್ನ ಪ್ರೇರೇಪಿಸ್ತಾನೆ. ಈ ಸೂರ್ಯ ಹಾಗೂ ಬುಧರ ಒಂದು ಪ್ರಭಾವದಿಂದಾಗಿ ನಿಮ್ಮ ಕೆಲಸದ ಮೇಲೆ ನಿಮಗೆ ಆಸಕ್ತಿ ಅನ್ನುವಂಥದ್ದು, ಪ್ರಾಮುಖ್ಯತೆ ಅನ್ನುವಂಥದ್ದು ನಿಮ್ಮಲ್ಲಿ ಹೆಚ್ಚಾಗ್ತದೆ. ನಿಮ್ಮ ಕೆಲಸದಲ್ಲಿ ನಿಮ್ಮ ಕೆಲಸಕ್ಕೆ ಮುನ್ನಡೆ ಅನ್ನುವಂತಹದ್ದು ಮತ್ತು ಕಷ್ಟಪಟ್ಟು ಕೆಲಸವನ್ನ ಮಾಡುವಂತಹ ರೀತಿಯಾದಂತಹ ವೈಖರಿ ನಿಮ್ಮಲ್ಲಿ ಹೆಚ್ಚಾಗ್ತಾ ಹೋಗ್ತದೆ. ಇನ್ನು ನಿಮಗೆ ಮನ್ನಣೆ ಅನ್ನುವಂತಹದ್ದು ಸಿಗುತ್ತದೆ. ಒಂದು ನೀವು ಮಾಡುವಂತಹ ಕೆಲಸಕ್ಕೆ ಒಂದು ರಿವಾರ್ಡ್ ಅನ್ನುವಂಥದ್ದು ಸಿಗುವಂತದ್ದಾಗ್ತದೆ. ಇನ್ನು ವ್ಯಾಪಾರಸ್ಥರಿಗೆ ಈ ತಿಂಗಳು ಅನುಕೂಲಕರವಾಗಿರ್ತದೆ. ಗುರುವು 7ನೇ ಮನೆಯಲ್ಲಿರ್ತಾನೆ ಮತ್ತು ಶನಿಯು 5ನೇ ಮನೆಯಲ್ಲಿ ಕುಳಿತಿರ್ತಾನೆ ಮತ್ತು 7ನೇ ಮನೆಯ ಮೇಲೆ ಅವರ ಅಂಶವು ನಿಮ್ಮನ್ನ ವ್ಯಾಪಾರದಲ್ಲಿ ಪ್ರಗತಿಯತ್ತ ಕೊಂಡೊಯ್ಯುವಂತಹ ರೀತಿಯಾಗಿ ಮಾಡ್ತದೆ. ಈ ರೀತಿಯಾಗಿ ವ್ಯಾಪಾರದತ್ತ ಕೊಂಡೊಯ್ಯುವ ರೀತಿಯಾಗಿ ನಿಮಗೆ ಮುಂಬರುವಂತಹ ದಿನಗಳಲ್ಲಿ ಕಾಣುವಂಥದ್ದು. ಈ ಇಡೀ ತಿಂಗಳು ನಿಮ್ಮ ಜನ್ಮ ಕುಂಡಲಿಯಲ್ಲಿ 5ನೇ ಮನೆಯಲ್ಲಿ ಶನಿ ತನ್ನದೇ ಆದಂತಹ ರಾಶಿ ಚಕ್ರದಲ್ಲಾದಂತಹ ಕುಂಭ ರಾಶಿಯಲ್ಲಿ ಏನು ಈ ಒಂದು ಕುಂಭ ರಾಶಿಯಲ್ಲಿ ಉಪಸ್ಥಿತಿ ಇರ್ತಾನೆ. ಈ ಕಾರಣದಿಂದಾಗಿ ತಿಂಗಳು ಶಿಸ್ತುಬದ್ಧ ರೀತಿಯಲ್ಲಿ ಆರಂಭವಾಗ್ತದೆ. ಫೆಬ್ರವರಿ ತಿಂಗಳು ಶಿಸ್ತುಬದ್ಧವಾಗಿ, ಡಿಸಿಪ್ಲಿನ್ ಆಗಿ ಆರಂಭವಾಗುವಂಥದ್ದಾಗ್ತದೆ. 6ನೇ ಮನೆಯಲ್ಲಿ ನೋಡ್ತಾ ಇರುವಂತಹ ಗ್ರಹವಾದಂತಹ ರಾಹು ಇರೋದ್ರಿಂದಾಗಿ ಈ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಮಯವು ಅನುಕೂಲಕರವಾಗಿರ್ತದೆ. ಆದರೆ ನೀವು ಅನಗತ್ಯವಾದಂತಹ ವಿಷಯಗಳಿಗೆ ಗಮನ ಕೊಡುವಂತಹ ಬದಲು ನಿಮ್ಮ ವಿಷಯಗಳ ಮೇಲೆ ಮತ್ತು ನಿಮ್ಮದೇ ಆದಂತಹ ಒಂದು ವಿಷಯಗಳ ಮೇಲೆ ಒಂದು ಕಠಿಣ ಪರಿಶ್ರಮವನ್ನ ಮಾಡೋದ್ರಿಂದಾಗಿ, ಕೇಂದ್ರೀಕರಿಸೋದ್ರಿಂದಾಗಿ, ಅದರ ಮೇಲೆಯೇ ನೀವು ಕಾನ್ಸಂಟ್ರೇಷನ್ ಮಾಡೋದ್ರಿಂದಾಗಿ ಅದರಿಂದ ನೀವು ಒಳ್ಳೆಯ ರಿಸಲ್ಟನ್ನು, ಯಶಸ್ಸನ್ನ ಗಳಿಸಲಿಕ್ಕೆ ಸಾಧ್ಯವಾಗುವಂತಹದ್ದಾಗ್ತದೆ. ಏನೋ ಈ ಒಂದು ತಿಂಗಳ ಜಾತಕದ ಪ್ರಕಾರವಾಗಿ, ಮಾಸಿಕ ಭವಿಷ್ಯದ ಪ್ರಕಾರವಾಗಿ ಕುಟುಂಬದ ಜೀವನಕ್ಕೆ ನೋಡಿದ್ರೆ ಅನುಕೂಲಕರವಾಗಿದೆ. ಎರಡನೆಯ ಮನೆಯ ಅಧಿಪತಿಯಾದಂತಹವನು ಸೂರ್ಯನು ತಿಂಗಳ ಆರಂಭದಲ್ಲಿ ನಾಲ್ಕನೆಯ ಮನೆಯಲ್ಲಿರ್ತಾನೆ. ಇದರಿಂದಾಗಿ ಕುಟುಂಬದ ಸದಸ್ಯರ ನಡುವೆ ಉತ್ತಮ ಸಾಮರಸ್ಯ ಮತ್ತು ಸಮನ್ವಯ ಅನ್ನುವಂಥದ್ದು, ಏಳಿಗೆ ಅನ್ನುವಂಥದ್ದು ಕಾಣ್ತಾ ಇದೆ. ಇದರ ವಿಚಾರಗಳಲ್ಲಿ ಏಳಿಗೆ ಅನ್ನುವಂಥದ್ದು ಕಾಣ್ತದೆ. ಏನು ನೀವೇನಾದ್ರೂ ಪ್ರೀತಿಯ ಸಂಬಂಧದಲ್ಲಿರುವಂತಹವರಾಗಿದ್ರೆ ಈ ತಿಂಗಳು ನಿಮಗೆ ನಿಮ್ಮ ಪ್ರೇಮಿಗೆ ನಿಮ್ಮ ಪ್ರೀತಿಯನ್ನ ನೀವು ಸಾಬೀತುಪಡಿಸುವಂತಹ ರೀತಿಯಾಗಿ ನೀವು ನಿಮ್ಮಲ್ಲಿರುವಂತಹ ಪ್ರೀತಿಯನ್ನ ವ್ಯಕ್ತಪಡಿಸುವಂಥದ್ದಾಗ್ತದೆ. ಏಳನೇ ಮನೆಯಲ್ಲಿ ಗುರುವಿನ ಒಂದು ಉಪಸ್ಥಿತಿ ನಿಮ್ಮ ವೈವಾಹಿಕ ಜೀವನಕ್ಕೆ ನೋಡಿದಾಗ, ವೈವಾಹಿಕ ಜೀವನವನ್ನು ನೋಡಿಕೊಳ್ಳುವಂತಹ ರೀತಿಯಾಗಿ ಪರಸ್ಪರ ಸಮಸ್ಯೆಗಳನ್ನ ಕಡಿಮೆ ಮಾಡುವಂತಹ ರೀತಿಯಾಗಿ ಕಾಣ್ತಾ ಇದೆ. ಇಬ್ಬರ ನಡುವೆ ಕೂಡ ಪರಸ್ಪರ ಒಂದು ಆಪ್ತತೆ ಅನ್ನುವಂಥದ್ದು, ಆತ್ಮೀಯತೆ ಅನ್ನುವಂಥದ್ದು ಹೆಚ್ಚಾಗ್ತದೆ. ಈ ಒಂದು ರೀತಿಯಾಗಿರುವಂಥದ್ದು. ಇನ್ನು ತುಲಾರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದನ್ನು ನೋಡಿದಾಗ ಪ್ರಬಲ ಗ್ರಹಗಳಾಗಿರುವಂತಹ ರಾಹು ಕೇತುಗಳು ವೆಚ್ಚಗಳನ್ನ ಮುಂದುವರಿಸುವಂತಹ ರೀತಿಯಾಗಿ, ವೆಚ್ಚಗಳನ್ನ ಸಾಮಾನ್ಯವಾಗಿ ಈಗ ಹೇಗಿದೆ ಅದೇ ರೀತಿಯಾಗಿ ವೆಚ್ಚಗಳು ಅನ್ನುವಂಥದ್ದು ಹೆಚ್ಚಾಗ್ತದೆ. ವೆಚ್ಚಗಳು ಅನಿರೀಕ್ಷಿತವಾಗಿರ್ತವೆ ಮತ್ತು ನೀವು ಅವುಗಳನ್ನು ಪೂರೈಸಬೇಕಾದಂತಹ ಸಂದರ್ಭಗಳು ಬರ್ತದೆ. ಆದ್ದರಿಂದ ನೀವು ಅನಗತ್ಯವಾದಂತಹ ಹಣವನ್ನ ಖರ್ಚು ಮಾಡೋದನ್ನು ತಪ್ಪಿಸಿ ಹಣವನ್ನ ಉಳಿತಾಯ ಮಾಡಬೇಕಾಗ್ತದೆ. ಈ ಮೂಲಕವಾಗಿ ನೀವು ಎಲ್ಲ ಬರುವಂತಹ ಸವಾಲುಗಳನ್ನ ತೊಡೆದು ಹಾಕಲು ಸಾಧ್ಯವಾಗ್ತದೆ. ಈ ತಿಂಗಳು ಆರೋಗ್ಯದ ದೃಷ್ಟಿಕೋನದಿಂದ ನೋಡಿದಾಗ ತುಲಾರಾಶಿಯವರಿಗೆ ಮಿಶ್ರಮ ಫಲಿತಾಂಶಗಳನ್ನ ನೀವು ನೋಡ್ತಾ ಇರ್ತೀರಿ. ಈ ಒಂದು ಆರೋಗ್ಯದ ದೃಷ್ಟಿಕೋನದ ಸಂಬಂಧಿಸಿದಂತೆ ನಿಮಗೆ ಅಸಿಡಿಟಿ, ಅಜೀರ್ಣತೆ, ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಿಸಿದಂತಹ ಕಾಯಿಲೆಗಳು ನಿಮ್ಮನ್ನ ಕಾಡಬಹುದಾದಂತಹದ್ದಾಗ್ತದೆ. ಹಾಗಾಗಿ ಜೀರಿಗೆ, ಅರಿಶಿಣ ಮತ್ತು ಲವಂಗದಂತಹ ಪದಾರ್ಥಗಳ ಸೇವನೆ ಅನ್ನುವಂಥದ್ದು ನಿಮಗೆ ಉಪಯೋಗವನ್ನ ನೀಡ್ತದೆ, ಪ್ರಯೋಜನವನ್ನ ನೀಡ್ತದೆ. ಈ ರೀತಿಯಾಗಿರ್ತದೆ. ಪರಿಹಾರ ಅನ್ನೋದಾದ್ರೆ ಪ್ರತಿ ಬುಧವಾರದ ದಿನದಂದು ಶ್ರೀ ಗಣೇಶ ಅರ್ಥ ಶೀರ್ಷಿಕೆ ಇರುವಂತಹ ಗಣೇಶನ ಒಂದು ಮಂತ್ರವನ್ನ ಪಠಣೆ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಯನ್ನ ನೋಡ್ತಾ ಹೋಗ್ತೀರಿ. ಈ ರೀತಿಯಾಗಿದ್ದು ತುಲಾರಾಶಿಯವರ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆದಾಗ್ಲಿ. ಧನ್ಯವಾದಗಳು. ಏನೋ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.